ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾ ಏನದ, ಈಗ ಮನಿಯೊಳಗೆ ಎಲ್ಲ ಕಾಯಿಪಲ್ಯ ಮುಗಿದಾಗ ಒಂದೊಂದೇ ಇರ್ತಾವು. ಈಗ ಪಲ್ಯ ಮಾಡ್ಕೋಬಹುದು ಎಲ್ಲ ಸೇರಿ, ಅಥವಾ ಹಿಂಗೇನದ ಪಲಾವ್ ಮಾಡ್ಕೊಂಡ್ವಿ ಅಂದ್ರೆ ನಾವು ಮಕ್ಕಳಿಗೆ ಡಬ್ಬಿಗೆ ಹಾಕ್ಬೋದು, ಬೆಳಿಗ್ಗೆ ಟಿಫನ್ಗೆ ಆಗ್ತದೆ ನಿಮ್ಗೆ, ಮಧ್ಯಾಹ್ನ ಊಟಕ್ಕೆ ಮಾಡ್ಕೋಬೋದು. ಎಲ್ಲ ಇದನ್ನ ಹೋಳಕ್ಕೆ ಏನೇನು ಇರ್ತಾವೆಲ್ಲ, ನಮ್ಗೆ ಕ್ಯಾರೆಟ್ ಇರ್ತಾವ, ನಿಮ್ಮ ಮನೆಯೊಳಗೆ ಏನು ಕಾಯಿಪಲ್ಯ ಇರ್ತದ ಅದನ್ನೆಲ್ಲ ಹೆಚ್ಚು ಹಾಕಿ ಈ ರೀತಿ ಒಂದು ಸಣ್ಣ ಸಿಂಪಲ್ ಆಗಿ ಒಂದು ಮಸಾಲೆ ಮಾಡ್ಕೊಂಡು ಈ ಪಲಾವ್ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಇದು ಪಲಾವು ಮಾಡ್ಲಿಕ್ಕೆ ಅಗ್ದಿ ಸರಳ ಅದ. ಇದನ್ನ ಹೆಂಗ್ ಮಾಡಿದೆ ಎಂಬುದನ್ನ ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕತ್ತೀನಿ, ನೋಡ್ಕೊಂಬರೋಣ. ಇಲ್ಲಿ ಪಲಾವಿಗೆ ರುಬ್ಲಿಕ್ಕೆ ಅಗದಿ ಸಿಂಪಲ್ ಆಗಿ ಏನು ತೊಗೊಂಡಿನಿ ಅಂದ್ರೆ ಪುದೀನ ತೊಗೊಂಡಿನಿ, ಮತ್ತು ಹಸಿ ಕೊಬ್ಬರಿ, ಇದೇನದ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ, ಇದು ಒಂದು ತುಂಡು ಏನದ ಚಕ್ಕಿ ತೊಗೊಂಡಿನಿ. ಇಷ್ಟ ಏನದ ಮಸಾಲೆ ಇದು. ಇದನ್ನೇನದ ಮೊದಲು ರುಬ್ಕೊಳ್ಳೋಣ. ಇದು ನೋಡ್ರಿ, ಸ್ವಲ್ಪ ನೀರು ಹಾಕೊಂಡು ನಾ ಹಿಂಗೆ ತರಿ ತರಿಯಾಗಿ ರುಬ್ಕೊಂಡಿನಿ. ಇದು ನೋಡ್ರಿ, ಪಲಾವ್ಗೆ ಹಾಕ್ಲಿಕ್ಕೆ ಏನು ತೊಗೊಂಡಿನಿ ಅಂದ್ರೆ ಕ್ಯಾರೆಟ್ ತೊಗೊಂಡಿನಿ, ನವಿಲ್ ಕೋಲು, ಕ್ಯಾಬೀಜ ಮತ್ತು ಹಸಿ ಬಟಾಣಿ, ಇದೇನದ ಬೀನ್ಸ್, ಇಷ್ಟು ಏನದ ಇವನ್ನೆಲ್ಲ ತೊಳೆದು ಹೆಚ್ಚಿಟ್ಕೊಂಡಿನಿ. ಈಗ ಒಗ್ಗರಣೆಗೆ ಹಾಕೊಂಡಿದ್ದೀನಿ. ನೋಡ್ರಿ, ಗ್ಯಾಸ್ ಹತ್ತಿಸಿ ಕುಕ್ಕರ್ ಇಟ್ಟಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ. ಒಂದು ಮೂರಿಂದ ನಾಲ್ಕು ಚಮಚದಷ್ಟು ನಾ ಎಣ್ಣೆ ಹಾಕೊಳಕತ್ತೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕೋಣ. ಈಗ ಹೆಚ್ಚಿಟ್ಕೊಂಡಿರ್ತೀವಲ್ಲ ಇವನ್ನೆಲ್ಲ ಏನದ ಕಾಯಿಪಲ್ಯ ಹಾಕೋಣ ಅಷ್ಟು ತರಕಾರಿನ. ಒಂದು ಎಸಳೆ ಕರಿಬೇವು ಹಾಕ್ಲಿಕತ್ತೀನಿ. ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆ ಒಳಗೆ ಇದನ್ನ ಹುರ್ಕೋಣ ಎಲ್ಲಾನು. ಈಗಿಲ್ಲಾನು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಪುದೀನ ಪೇಸ್ಟ್ ಅದನ್ನ ಹಾಕ್ಲಿಕತ್ತೀನಿ. ಹಾಕಿ ಇನ್ನೊಮ್ಮೆ ಕೈ ಆಡ್ಸೋಣ ಎಲ್ಲಾನು. ಇಲ್ಲಿ ಒಂದು ಸಣ್ಣ ಚಮಚ ಅರಿಶಿನ ಪುಡಿ ಹಾಕ್ಲಿಕತ್ತೀನಿ. ಇದು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಂಡು ಇದನ್ನ ಇನ್ನೊಮ್ಮೆ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದೇನದ ಒಂದು ವಾಟಗ ಅಕ್ಕಿನ ನಾನು ತೊಳೆದಿಟ್ಕೊಂಡಿನಿ. ಈಗ ಇದಕ್ಕೆ ಹಾಕೋಣ. ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲಾನು.
ಅಗದಿ ಸಿಂಪಲ್ ಅದ, ಮತ್ತು ಯಾವುದೇ ಉಳ್ಳಾಗಡ್ಡಿ ಹಾಕಿಲ್ಲ, ಬೆಳ್ಳುಳ್ಳಿ ಹಾಕಿಲ್ಲ, ನೀವು ಆರಾಮ್ ಮಾಡ್ಕೋಬೋದು ಇದನ್ನು. ಭಾಳ ಟೇಸ್ಟ್ ಆಗ್ತದೆ ಇದು ಪಲಾವು, ಮಾಡ್ಲಿಕ್ಕೂ ಅಗದಿ ಸರಳ ಅದ. ಈಗ ಇದಕ್ಕೆ ಅಳತಿಗೆ ತಕ್ಕಂಗೆ ಏನದ ನೀರು ಹಾಕೋಣ. ಇದು ನೋಡ್ರಿ, ಒಂದು ವಾಟಗ ಅಕ್ಕಿಗೆ ಎರಡು ಕಾಲು ವಾಟಗ ನೀರು ಹಾಕೊಂಡಿನಿ. ಈಗೇನದ ನೀರು ಇದಕ್ಕೆ ಹಾಕೋಣ. ಹಾಕೊಂಡು ಒಂದು ಕುದಿ ಏನದ ಕುದಿಸೋಣ ಇದನ್ನ. ಆಮೇಲೆ ಮುಚ್ಚಳ ಮುಚ್ಚಿ ಮೂರು ಸೀಟಿಗೆ ಆರಿಸ್ಬೇಕಾಗ್ತದೆ. ಇದು ಪಲಾವ್ದು ಕುದಿ ಬಂದದ. ಈಗ ಇದಕ್ಕೇನ ನಾನು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಾಕೊಳಿಕತ್ತೀನಿ. ಇದು ನೋಡ್ರಿ, ನಿಂಬೆಹಣ್ಣಿನ ರಸ ಏನದ ಹಾಕೊಳಿಕತ್ತೀನಿ ನಾನು. ಈಗ ಇದನ್ನ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯೊಳಗೆ ಏನದ ಇದನ್ನ ಮೂರು ಸೀಟಿ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಪಲಾವ್ಗೆ ಏನದ ಒಂದು ಸಿಂಪಲ್ ಆಗಿ ಭಜ್ಜಿ ಕಲ್ಸ್ಕೊಳ್ಳೋಣ. ಇಲ್ಲಿ ಏನದ ಕೊಚ್ಚಿದ್ದು ಸೌತೆಕಾಯಿ ಹಾಕ್ಲಿಕತ್ತೀನಿ. ಮತ್ತು ಇದೇನದ ಟೊಮೆಟೊ, ನಿಮಗೆ ಬೇಕಂದ್ರೆ ಇದಕ್ಕೆ ಉಳ್ಳಾಗಡ್ಡಿನೂ ಹಾಕೋಬಹುದು. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಅರ್ಧ ಚಮಚ ಸಕ್ಕರೆ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮೊಸರು ಹಾಕೊಳಕತ್ತೀನಿ. ಸ್ವಲ್ಪ ಹಾಲು ಹಾಕೋಣ. ಎಲ್ಲನೂ ಏನದ ಮಿಕ್ಸ್ ಮಾಡ್ಕೋಣ. ಈಗ ಪಲಾವ್ಗೆ ಏನದ ಭಜ್ಜಿ ರೆಡಿ ಆಯ್ತು ನೋಡ್ರಿ. ಕುಕ್ಕರ್ ಏನದ ಸಿಟಿ ಆಗ್ಯದ ನೋಡ್ರಿ, ಫ್ರೆಶರ್ ಇಳಿತು. ಈಗ ತಕ್ಕೋಣ ಇದನ್ನ. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ ಅಗ್ದಿ, ಎಷ್ಟು ಉದುರುದ್ರಾಗಿ ಬಂದದ. ಒಮ್ಮೆ ಮಿಕ್ಸ್ ಮಾಡ್ಕೋಣ ಎಲ್ಲಾನು. ಇದನ್ನೆಲ್ಲ ಏನದ ಒಮ್ಮೆ ಮಿಕ್ಸ್ ಮಾಡ್ಕೋಣ. ನೋಡ್ರಿ ಎಷ್ಟು ಚಲೋ ಬಂದದ ಅಗ್ದಿ, ಘಮ ಘಮ ಅಂತದ. ಈ ಚಕ್ಕಿ ಒಂದು ಹಾಕ್ತೀವಲ್ಲ ಅದ್ರದ ಒಂದು ಘಮ ಇದ್ರೊಳಗೆ, ಮತ್ತು ಅದ ಒಂದು ಮಸಾಲಿನ, ಬ್ಯಾರೇದು ಏನು ಮಸಾಲೆ ಇಲ್ಲ. ಹಿಂಗಾಗಿ ಇದೇನದ ಅಗದಿ ಲೈಟಾಗಿ ಭಾಳ ಟೇಸ್ಟ್ ಇರ್ತದೆ. ಮತ್ತು ಮಕ್ಕಳಿಗೂ ಸತ್ಯಕ್ಕೆ ಇದನ್ನ ಆರಾಮ್ ಕೊಡ್ಬೋದು. ಹೆಚ್ಚಿನ ಮಸಾಲೆ ಇರಂಗಿಲ್ಲ. ಈ ಬ್ಯಾಸಿಗೆ ಒಳಗೆ ಇನ್ನೇನದ ಮಸಾಲೆ ಭಾಳ ತಿನ್ನೋದ್ರಿಂದ ನೀರಡಿಕೆ ಭಾಳ ಆಗ್ತದೆ. ಹಿಂಗೆ ಲೈಟಾಗಿ ಮಸಾಲೆ ಹಾಕೊಂಡು ಈ ಪಲಾವ್ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ, ಮನ್ಯಾಗ ಇದ್ದಂಥ ಅಗದಿ ಸ್ವಲ್ಪ ತರಕಾರಿ ಒಳಗೆ ಈ ರುಚಿಯಾದ ಮತ್ತು ಈಜಿಯಾಗಿ ಮಾಡ್ಕೊಳ್ಳೋಂಥ ಒಂದು ಪಲಾವ್ ರೆಸಿಪಿನ ಮನೆಯೊಳಗೆ ಏನಿರ್ತದೆ ನೀವು ಅದನ್ನ ಹಾಕೋಬಹುದು. ನೀವು ಕ್ಯಾಪ್ಸಿಕಮ್ ಹಾಕೋಬಹುದು, ಆಲೂಗಡ್ಡೆ ಹಾಕೋಬಹುದು ಇದಕ್ಕೆ. ಆಮೇಲೆ ಬೇಕಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿನ ಸತ್ಯಕ್ಕೆ ಇದಕ್ಕೆ ಹಾಕೋಬಹುದು. ತಿನ್ಲಾರ್ದವರು ಹಿಂಗೆ ಮಾಡ್ಕೋಬಹುದು, ಭಾಳ ಟೇಸ್ಟ್ ಆಗ್ತದೆ. ಈಜಿಯಾಗಿ ಮಾಡ್ಕೋಬಹುದು ಇದನ್ನ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆ ಒಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.